ಯಾಕಂದ್ರೆ ಈ ಕಡೆ ಕಾರ್ನರ್ ಇದಾರೆ ಅದಕ್ಕೆ.
ಮೈಕ್ ದೂರ ಇದೆ, ಸ್ವಲ್ಪ ಜೋರಾಗಿ.
ಓಕೆ ಓಕೆ, ಹೇಗೆ ಬೇಸ್ ಬರ್ತಣ.
ತುಂಬಾ ಎಮೋಷನಲ್ ಮೂಮೆಂಟ್ ಇದು ಆಕ್ಚುಲಿ.
Sir, camera.
ಅಲ್ಲ, ಈ ಸಿನಿಮಾ ಮಾಡಕ್ ಕಾರಣ ಮೇನ್ ಯಾರು ಅಲ್ಲ, ಅಣ್ಣನೇ. ಅವರಿಂದಲೇ ಈ ಸಿನಿಮಾ ಆಗೋದು. ಆಕ್ಚುಲಿ ನಾನು ಈ ಸಿನಿಮಾ ಮುಂಚೆ ಬೇರೆ ಸಿನಿಮಾಗೆಲ್ಲ ಓಡಾಡ್ತಾ ಇದ್ದೆ, ಅದಿನ್ನೂ ಆಗಿರ್ಲಿಲ್ಲ. ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ, ಬಾಯಿ ಸಿನಿಮಾ ಮಾಡು ಅಂದ್ಬಿಟ್ಟು ತರುಣ್ ಸರ್ ಹೇಳಿ, ಅಣ್ಣ ಫೋನ್ ಮಾಡಿ ಸೂರಜ್ ಬರ್ತಾರೆ ಮಾತಾಡು ಅಂತ ಹೇಳಿ ಸಿನಿಮಾ ಕೊಡ್ಸಿದ್ರು. ಆ್ಯಂಡ್ ತರುಣ್ ಸರ್ ಅಷ್ಟೇ, ಬಂದ ತಕ್ಷಣ ಸಿನಿಮಾ ಕೊಡ್ಲಿಲ್ಲ. ಬಂದು ಎಲ್ಲ ಕತೆ ಹೇಳಿ ಲುಕ್ ಟೆಸ್ಟ್ ಮಾಡಿ ಆಮೇಲೆ ಫೈನಲೈಸ್ ಮಾಡಿದ್ರು. ಫಸ್ಟ್ ಆಫ್ ಆಲ್ ಅಣ್ಣಂಗೆ ತುಂಬಾ thanks. ಅವರಿಂದ ಈ ಸಿನಿಮಾ ಆಗ್ತಾ ಇರಲಿಲ್ಲ, ಈ ಸಿನಿಮಾ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. And Tarun sir, thank you so much for the opportunity. ಅವರು ತುಂಬ ಹೇಳ್ಕೊಟ್ಟು ಮಾಡಿಸಿದ್ರು ನಮಗೆ. And Rockline sir, thank you so much and surprise gift.